Kushtagi ನಗರದ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಇಂದು ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಯೋಧ್ಯೆ ಶ್ರೀರಾಮ ಮಂದಿರದ ಮಾದರಿಯ ಪ್ರದರ್ಶನ ಏರ್ಪಡಿಸಲಾಗಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬಿದರೆ ಗ್ರಾಮದ ಶ್ರೀ ವಿನಯರಾಮ ರವರ ಭೀಷ್ಮ ಪ್ರತಿಜ್ಞೆಯಂತೆ ನೂರ ಎಂಟು ಕಡೆ ಅಯೋಧ್ಯೆ ಶ್ರೀರಾಮ ಮಂದಿರದ ಮಾದರಿಯನ್ನು ಪ್ರದರ್ಶನ ಮಾಡಲು ಸಂಕಲ್ಪಿಸಿರುವುದರಿಂದ ಮತ್ತು ಈಗಾಗಲೇ ರಾಜ್ಯದ ಹದಿನಾಲ್ಕು ಜಿಲ್ಲೆಗಳಲ್ಲಿ ಎಂಬತ್ತೇಳು ಕಡೆ ಪ್ರದರ್ಶನ ಏರ್ಪಡಿಸಿ, ಈಗ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ನಗರಕ್ಕೆ ಎಂಬತ್ತೆಂಟನೇ ಪ್ರದರ್ಶನ ಏರ್ಪಡಿಸಲಾಗಿದೆ. ಕುಷ್ಟಗಿ ನಗರದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರು ಅಯೋಧ್ಯೆ ಶ್ರೀರಾಮ ಮಂದಿರದ ಮಾದರಿಯನ್ನು ಮತ್ತು ಶ್ರೀ ಬಾಲರಾಮನ ದರ್ಶನ ಪಡೆದು ಶ್ರೀರಾಮಚಂದ್ರ ಪ್ರಭುವಿನ ಕೃಪೆಗೆ ಪಾತ್ರರಾಗಬೇಕೆಂದು ಸರ್ವ ಸಮಾಜದ ಬಾಂಧವರಿಗೆ ಆರ್ಯವೈಶ್ಯ ಸೇವಾ ಸಂಘ ಕುಷ್ಟಗಿ, ಶ್ರೀ ವಾಸವಿ ಯುವಜನ ಸಂಘ ಕುಷ್ಟಗಿ ಹಾಗೂ ವಾಸವಿ ಮಹಿಳಾ ಮಂಡಳಿ ಕುಷ್ಟಗಿ ಹಾಗೂ ಅರ್ಚಕರಾದ ಪಾಂಡುರಂಗ ಅವರು ತಿಳಿಸಿದ್ದಾರೆ. ಭೀಮ್ಸೇನ್ ರಾವ್ ಕುಲಕರ್ಣಿ, GM news, Kushtagi.